ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ, ಮಸ್ತ್ ಅದೀವಿ. ಬರ್ರಿ, ಇವತ್ತಿನ ವ್ಲಾಗ್ ಈಗ ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತು ಶನಿವಾರ. ಬೆಳಗ್ಗೆ ಮನ್ವಿತಿಗ ಸ್ಕೂಲ್ ಕಳಿಸಿಂದ ಸ್ವಲ್ಪ ಏನು ಕೆಲಸ ಅದೆಲ್ಲ ಇತ್ತು, ಅದು ಮಾಡ್ಕೊಂಡೀನಿ. ಅಂದ್ರೆ ಬಾಂಡೆ ಅದೆಲ್ಲ ತಿಕ್ಕೊಂಡಿದ್ದೆ. ಈಗ ಅಡುಗೆಗೆ ಇಡಾಕತ್ತೀನಿ ರೀ. ಯಾಕಂದ್ರೆ ಇವತ್ತು ಸ್ವಲ್ಪ ಕೆಲಸ ಭಾಳ ಅದಾವು. ಯಾಕಂದ್ರೆ ಇವತ್ತು ಮನೆ ಕ್ಲೀನ್ ಮಾಡೋ ಕೆಲಸ ರೀ ಇವತ್ತು ನನಗೆ. ಮನೆ ಅನ್ನಕ ಫಸ್ಟಿಗೆ ನನಗೆ ಮೇನ್ ಬರೋದು ನಮ್ಮ ಹೆಣ್ಮಕ್ಳಿಗೆ ಅಡುಗೆ ಮನೆ. ಅಡುಗೆ ಮನೆ ಮೊದಲು ಸ್ವಚ್ಛ ಮಾಡ್ಕೊತೀನಿ. ಒಬ್ಬ ಕಿರಿಕಿರಿ ಕೊಡಕತ್ತೀನಿ ಪಾಯಸ ಅಂತ ಅವ್ನಿಗೆ. ನಾಳೆ ಮಾಡ್ಬೇಕಂತ ಮಾಡಿ, ನಾಳೆ ಅಮಾವಾಸ್ಯೆಗೆ ಸ್ವೀಟ್ ಮಾಡಿದ್ರೆ ಆಯ್ತು ಅಂದ್ಕೊಂಡಿನಿ. ಆದ್ರೆ ಇವತ್ತೇ ಕೇಳಕತ್ತಾನ ಪಾಯಸ ಅಂತೇಳಿ. ಹೆಂಗಾದ್ರೂ ಮಾಡಿ ರಮಿಸ್ಬೇಕು ಅವ್ನ್ಗೆ. ಹಶ್ವಾಗಿರ್ಬೇಕು ರೀ. ಬೆಳಿಗ್ಗೆ 8ಕ್ಕೆ ನಾಷ್ಟ ಮಾಡಿಸಿದ್ದೆ, 12 ಆಗೈತಿ ಈಗ, ಸಾರಿ 11:30 ಐತಿ. ಅದು ಅಷ್ಟು ಕಷ್ಟ ಉಂಡಿದ್ದವನ ಮನ್ವಿತ ಸ್ಕೂಲ್ ಕಳ್ಸೋ ಅವಸರದಾಗ ಏನಾರ ತಿನ್ಸಿದ್ರೆ ಆಟ ಆಡ್ತಾನೆ. ಹಾಗಾಗಿ ಕ್ಲೀನಿಂಗ್ ಕೆಲಸ ಇಟ್ಕೋಬೇಕಲ್ಲ ನಾನು. ಈಗ ಮನ್ವಿತ್ ಇವತ್ತು ಬೇಗ ಒಂದು ಬರ್ತಾನೆ. ಅಷ್ಟರೊಳಗೆ ನಾನು ಅಡುಗೆ ಅದೆಲ್ಲ ಮಾಡಿದ್ನಿ ಅಂದ್ರೆ ಬಂದು ಯಜಮಾನ್ರು ಊಟ ಮಾಡಿಸ್ತಾರೆ, ನನ್ನ ಕೆಲಸ ನಾನು ಮಾಡ್ಕೋಬೋದು. ಏನೇ ಇಲ್ಲರಿ, ಇದಿಷ್ಟು ಫುಲ್ಲು ಡೀಪ್ ಕ್ಲೀನ್ ಮಾಡ್ಬೇಕು. ಅಡುಗೆ ಮನೆ ಟೈಲ್ಸ್ ಎಲ್ಲ ತಿಕ್ಕಬೇಕು, ಎಲ್ಲ ಕಿಟಕಿ ಅದೆಲ್ಲ ಧೂಳು ಧೂಳು ಐತಿ, ಎಲ್ಲ ಒಟ್ಟು ಟೋಟಲಿ ಧೂಳ ಹೊಡ್ಕೊಳ್ಳೋದು. ಪೂರ್ತಿ ಅಡುಗೆ ಮನೆ ಸ್ವಚ್ಛ ಮಾಡ್ಕೊತೀನಿ. ಅಷ್ಟು ಬಾಂಡೆ ತಿಕ್ಬೇಕು ರೀ ಇವನ್ನ. ಇವೇನು ದಿನ ಬಳಕೆ ತೊಗೊಂಡಿದ್ವಿ, ಏನು ಸ್ವಚ್ಛ ಇರ್ತಾವ್ರಿ, ಇವೇನು ಭಾಳ ಉಪಯೋಗಿಸಿರಲ್ಲ. ಈ ಸ್ವಲ್ಪ ಫುಲ್ ಹಂಗೆ ಐತಿ. ಆಮೇಲೆ ಇವು ಡಬ್ಬಿಗಳು ಎಲ್ಲ ಟೋಟಲಿ ಎಲ್ಲ ಹಬ್ಬಕ್ಕೆಲ್ಲ ನಮ್ಮ ಕಡೆ ಹಳ್ಳಿ ಕಡೆ ಸರ್ಸೋದು ಅಂತೀವಿ ರೀ ಮನೆ, ಹಂಗೆ ಮಾಡ್ಕೊಳ್ಳೋದು. ಒಟ್ಟಿನಲ್ಲಿ ಕ್ಲೀನಿಂಗ್ ಮಾಡ್ಕೋಬೇಕು. ನಾನು ಈಗ ಇವತ್ತು ಆ ಪ್ರೋಗ್ರಾಮ್ ಇಟ್ಕೊಂಡೀನಿ. ಹಾಗಾಗಿ ಅಡುಗೆಗೆ ಈಗ ನಾನು ಬೇಳೆ ಕುದಿಸಿ ಸಾರು ಮಾಡಿಟ್ರೆ ಅಂದ್ರೆ ಸೊಪ್ಪು ಇತ್ತು ರೀ, ಪಾಲಕ್ ಸೊಪ್ಪು, ಇನ್ನೂ ಸ್ವಲ್ಪ ಪಾಲಕ್ ಸೊಪ್ಪು ಹೆಚ್ಚಾಕೀನಿ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಪಾಲಕ್ ಸೊಪ್ಪು, ತೊಗರಿಬೇಳೆ ಹಾಕ್ಕೊಂಡು ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಕುದಿಸ್ತೀನಿ ರೀ. ಕುದಿಸಿ ಸಾರು ಮಾಡಿ ಅನ್ನ ಮಾಡಿಬಿಡ್ತೀನಿ. ಅಡುಗೆ ಇವತ್ತು ಇಷ್ಟ ಸಿಂಪಲಾಗಿ ಅನ್ನ ಸಾರು ಅಷ್ಟೇ ಮಾಡ್ತೀನಿ. ಬರ್ರಿ ನೋಡೋಣ ಏನೇನೆಲ್ಲ ಆಗುತ್ತೆ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಕೂಸೆ ಕೂಸೆ ಅದಕ್ಕೆ ಶೆಡು ಬಂದೈತ್ರಿ. ಈಗ ನೋಡ್ರಿ, ಬಟ್ಟೆ ನಿನ್ನೆ ಬಟ್ಟೆ ಒಗ್ದಿದ್ದೆಲ್ಲ ಬಟ್ಟೆ ಒಗ್ಕೊಂಡು ಚಾಲು ಮಾಡ್ತೀನಿ.
ಮಮ್ಮಿ, ಅಂದಲ್ಲಿ ತಲಿ ಎಣ್ಣೆ ಪಿಂತ.
ಒಬ್ಬ ಹನಿ ಬಿತ್ತ.
ಮಮ್ಮಿ, ಇನ್ನಲ್ಲಿ ಈ ಮನೆ ದಿನಲ್ಲಿ ಮಲ್ಲಿ ಬರ್ಲಂತ ಅಂತ ಅಲ್ಲ. ನಿನ್ನೆ ಅಂದ ಫೀಟನ್ ಅವತ್ತಲ್ಲಿ ಸಿಟಿ ಫೀಟನ್.
ಕೊಡ್ಸೋಣ.
ಹ್ಮ್.
ನಾಳೆ ತೊಲುಸ ನಾಳೆ ಮಲ್ಲಿ ಬರ್ತೈತೆ ಅಲ್ಲ, ತೊಲಸ್ಬೇಕು ನಿನ್ನಿಂದ. ಮಮ್ಮಿ ಸಾತಾ.
ಈಗ ಸ್ನೇಹಿತರೆ, ಮನೆಗೆ ಬರೋ ಟೈಮ್ ಆಯ್ತು, ಅದಕ್ಕೆ ಅಡುಗೆ ರೆಡಿ ಮಾಡಿಬಿಡೋಣ ಅಂತೇಳಿ ಬಂದೆ. ಬಟ್ಟೆ ಎಲ್ಲ ಒಗೆದೆ. ಮಳೆ ಬರ್ತಾ ಅಂದ್ಕೊಂಡೆ, ಮಳೆ ಬರವಲ್ದು. ಬ್ಯಾಳಿ ಪಾಲಕಿಟ್ಟು ಕುದಿಸಿನಲ್ರಿ, ಬ್ಯಾಳಿ ಎಲ್ಲ ಕುದೈತಿ. ಸ್ವಲ್ಪ ಅದನ್ನ ಮಗುಚ್ಕೊಂಬಿಡ್ತೀನಿ. ಅದು ಸೊಪ್ಪು ಒಂದೊಂದು ಸರಿ ಒಂದೊಂದು ದೊಡ್ಡ ದೊಡ್ಡ ಪೀಸ ಕಟ್ ಮಾಡಿರ್ತೀವಲ್ಲ, ಎಲ್ಲ ಮಗುಚ್ಬಿಡೋಣ. ನಮ್ಮ ಮನ್ಯಾಗ ಸೊಪ್ಪು ತನ್ನ ಮನೆಗೆ ಸೊಪ್ಪಿನ ಸಾರು ಸೊಪ್ಪಿನ ಪಲ್ಯ ತಿನ್ನಿಸ್ಬೇಕಂದ್ರೆ ಭಾಳ ಕಷ್ಟ ರೀ. ಅದು ಹಾಕಿವಿಲ್ಲ ಅನ್ನಂಗೆ ಸಣ್ಣ ಕಟ್ ಮಾಡಿ ಹಾಕಿದ್ರೆ ಅದ್ರಾಗ ಮಿಕ್ಸ್ ಮಾಡಿ ತಿನ್ನಿಸ್ಬೋದು, ಸುಮ್ಮ ತಿಂತಾರ. ದೊಡ್ಡ ದೊಡ್ಡದು ಏನಾದರೂ ಕಾಣಕತ್ತಿತ್ತಂದ್ರೆ ಅಡ್ಗೆ ತುಂಬ ಅದ ಇತ್ತಂದ್ರೆ ಮೊದಲು ಮುಟ್ಟೋದಿಲ್ಲ ಅವರು. ಹಾಗಾಗಿ ಆದಷ್ಟು ಸಣ್ಣ ಹೆಚ್ಚಿರ್ತೀನಿ. ಮಳೆ ಬರ್ತಂತ ಹೆದರಿಕೆ ಹೆದರಿಕೆ ಒಳಗೆ ಬಟ್ಟೆ ಒಗದ್ರಿ, ಆದರೆ ಯಾಕೆ ಮಳೆ ಬರಲಿಲ್ಲ. ಗಾಳಿಗೆ ಆಲ್ಮೋಸ್ಟ್ ಒಣಗಾಕತ್ತೇವು. ತಿಂದ್ಯಾ ಅಮ್ಮ? ಸರಿ, ನಮ್ಮ ತನುಗ ಬ್ಯಾಳೆ ಕೊಟ್ಟಿದ್ರಿ, ತಿಂದ. ಇನ್ನೊಂದು ಇದು ಮಗ್ಚಿದಾದ್ರಿಗೆ ಸಾರು ಒಗ್ಗರಣೆ ಕೊಡ್ತೀನಿ, ಒಂದು ಕಡೆ ಅನ್ನ ಇಡ್ತೀನಿ. ಹಾಲು ನೋಡ್ರಿ, ಬೆಳಿಗ್ಗೆ ಅವ್ನಿಗೆ ಕೊಡ್ಬೇಕಂತೇಳಿ ಹಾಲು ಬೆಲ್ಲ ಹಾಕಿ ಕಲಿಸಿಟ್ಟೀನಿ. ಅವನು ಕುಡಿಲಿಲ್ಲ, ಅದಕ್ಕೆ ನಾನು ಕುಡಿಯೋಣ ಅಂತ ನಾನು ನೋಡಿದೆ. ಭಾಳ ಭಾಳ ವಿಷ ಅದ ರೀ ಹಾಲು, ಕುಡಿಯೋಕೆ ಆಗೋಲ್ದು. ಏನು ಇದು ಎದ್ರ ಸಲುವಾಗಿ ಏನೋ ಗೊತ್ತಾಗಲ್ದು. ಹಾಲು ಮಾತ್ರ ಚಲೋ ಕೊಡ್ತಾರೆ ಗಟ್ಟಿಯಾಗಿ. ನೋಡ್ರಿ ಅಲ್ಲಿ ಕೆನೆ ಇಷ್ಟು ಕೆನೆ ಬಂದೈತೆ ಹಾಲು ಈ ಸತಿ. ಆದ್ರೆ ಸ್ವಲ್ಪ ಕಹಿ ಕಹಿ ಅನ್ನಿಸ್ತಾವ್ರಿ, ಕುಡಿಯೋಕೆ ಆಗ್ತಾ ಇಲ್ಲ. ಚಹಾ ನಾ ಏನು ಚಹಾ ಚೆಲ್ಬೇಕ್ರಿ, ಮಾಡಿದ ಚಾನ ಇವತ್ತು ಚಹಾ ಚೆಲ್ಲಿನ ಕುಡಿಯೋಕೆ ಆಗಲಿಲ್ಲ. ನಾ ಮಾಡ್ಕೊಂಡು ಒಂದು ಕಪ್ ಚಹಾ ಕುಡಿಯೋಕೆ ಆಗಲಿಲ್ಲ ನಂಗೆ. ಅಷ್ಟು ಇಸ ಇಸ ಅನ್ಸಕತೈತ್ರಿ ಬಾಯಾಗ. ಗೊತ್ತಿಲ್ಲ, ಅವು ಏನಾದರೂ ಈ ಥರ ಕಾಂಗ್ರೆಸ್ ಅದು ಇದು ತಿಂದಾಗ ಏನಾದರೂ ಹಾಲು ಇಸ ಆಗ್ಬೋದು ಅಂದ್ಕೊಂಡೀನಿ. ಆಮೇಲೆ ಈಗ ಮಳೆ ಬಿದ್ದೈತಲ್ರಿ, ಹಸಿರು ಮೇಯ್ತಿರ್ತಾವೆಲ್ಲ. ನಮ್ಮ ಅಕ್ಕರ ಮನ್ಯಾಗನ ಅವಾಗ ಒಂದಿಷ್ಟು ಆಗಿದ್ದು ಕೇಳಿದ್ ನಾನು. ಅವಾಗ ನಮ್ಮ ಅಕ್ಕ ಅದ ಅಂತಿದ್ಲು, ಇಲ್ಲ ಅದು ಏನಾದರೂ ಈ ಥರ ಈಸದ್ದು ಏನದು ಗಿಡ ತಿಂದಾಗ ಆಗ್ತಿರ್ತಾವಂತೆ ಅಂದಿದ್ಲು. ಅದಕ್ಕೆ ಯಜಮಾನ್ರಿಗೆ ಹೇಳಿದೆ, ಬಿಡು ಬ್ಯಾಡ ಬಿಡಾಗ ತರ್ಸೋದು ಬ್ಯಾಡ ಅಂತಂದ್ರು. ನೋಡೋಣ ತಡ್ರಿ ಅಂತ ಅಂದೀನಿ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಎಮ್ಮೆ ಅದಾವು, ಭಾಳ ಕಹಿ ಕಹಿ ಅನ್ಸಾಕತ್ತಾವ.
ಮಮ್ಮಿ.
ಮಗ್ಚಿದ್ದಾತು ಓಪ. ಇದಕ್ಕೆ ಟೊಮೆಟೊ ಹಣ್ಣು ಹಾಕಿಲ್ರಿ, ಸಪ್ರೇಟಾಗಿ ಹೆಚ್ಕೋತೀನಿ.
ಏನು?
ಏನದು?
ಇದು.
ಅಗಸಿ ಬೀಜ ಅವು.
ಹಸಿ ಬೀಜನ?
ಹಾಂ, ಅಗಸಿ ಬೀಜ.
ಅಂತಂದ್ರೆ ಏನು?
ಸ್ವಲ್ಪ ಶುಂಠಿ ಕುಟ್ಕೊಳಕತ್ತೀನಿ ರೀ. ಬೆಳ್ಳುಳ್ಳಿ ಅಂತ ಅದ್ರಾಗ ಕುದಿಸೀನಿ.
ಜೀರಿಗೆ ಸಾಸಿವೆ ಹಾಕಿದ್ರಿ. ಸ್ವಲ್ಪ ಕರಿಬೇವು ಯಾರ್ದ ಮನೆಯೊಳಗೆ ಎಸ್ಕೊಂಬಂದಾರಂದ್ರೆ ಯಜಮಾನ್ರು ಒಟ್ಟ ಏನಾಗಿಲ್ಲ, ಎಷ್ಟು ಚಲೋ ಐತಿ. ಆಮೇಲೆ ಶುಂಠಿ, ಸ್ವಲ್ಪ ಉಳ್ಳಾಗಡ್ಡಿ ಎರಡು ಹಾಕೋಣ.
ಜೀರಿಗೆ ಸಾಸಿವೆ ಎಲ್ಲ ಚಟಪಟ ಸಿಡಿದ ಮೇಲೆ ಬೆಳ್ಳುಳ್ಳಿ ಏನು ಕುದಿಸ್ಕೊಂಡಿದ್ನಲ್ರಿ, ಮತ್ತೇನು ಬೆಳ್ಳುಳ್ಳಿ ಒಗ್ಗರಣೆ ಕೊಡಾಕತ್ತಿಲ್ಲ. ಉಳ್ಳಾಗಡ್ಡಿ ಹೆಚ್ಕೊಂಡಿದ್ದೆ ಒಂದು ಅರ್ಧ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಜಾಸ್ತಿ ಹಾಕ್ಬಾರ್ದು, ನಮ್ಮ ಮನ್ಯಾಗ ಸಾರಿಗೆ ಅಷ್ಟೊಂದು ಇಷ್ಟಪಡೋದಿಲ್ಲ, ಅರ್ಧ ಹಾಕಿರ್ತೀನಿ ಅಷ್ಟೆ. ಅದು ಹಾಕಿಂದ ಸ್ವಲ್ಪ ಬಾಡ್ಸ್ಕೊಂಡ್ಮೇಲೆ ಬೆಳ್ಳುಳ್ಳಿ ಇದು ಟೊಮೆಟೊ ಹಣ್ಣು ಹಾಕ್ಕೊಂಡು ಪೂರ್ತಿ ಮೆತ್ತಗಾಗಂಗೆ ಫ್ರೈ ಮಾಡ್ಕೋಬೇಕು ರೀ. ಇನ್ನೊಂದು ಏನಪ್ಪ ಅಂದ್ರೆ ನೀವು ಹೇಳ್ದಂಗೆನ ಒಂದು ಇಬ್ಬರು ಮೂರು ಜನ ಸಿಸ್ಟರ್ ಅದು ಕಮೆಂಟ್ ಹಾಕಿದ್ರಿ, ಏನದು ಸಾರು ಬಗ್ಗೆ. ಇವತ್ತು ನಾನು ನೀವು ಹೇಳ್ದಂಗೆ ಗಟ್ಟಿ ಸಾಂಬಾರು ಮಾಡ್ತೀನಿ ರೀ. ಸೊಪ್ಪಿನ ಸಾರು ಅದು ಆ್ಯಕ್ಚುಲಿ ಸೊಪ್ಪು ಮತ್ತು ಬೇಳೆ ಸಾರು. ಆದ್ರೆ ನಾನು ಪ್ರತಿ ಸರಿ ಮಾಡೋಕ್ಕಿಂತ ಸ್ವಲ್ಪ ಗಟ್ಟಿ ಸಾರು ಮಾಡ್ತೀನಿ ರೀ ಇವತ್ತು. ಅಂದ್ರೆ ಆ ಥರ ಮಾಡಿದ್ರೆ ಹೆಂಗಾಗುತ್ತೆ ಗೊತ್ತು ರೀ, ಏನದು ತಿನ್ನೋಕೆ ಅಷ್ಟು ಇಷ್ಟ ಆಗೋದಿಲ್ಲ. ನಮ್ಮ ಟೇಸ್ಟ್ ಇರೋದು ಆ ಥರ ನೀರು ಸಾರು ಅಂತಾರಲ್ಲ ರೀ, ಆ ಥರ ಇಷ್ಟಪಡ್ತಾರೆ. ಅದು ಬೇಳೆದಾಗಲಿ ತರಕಾರಿದಾಗಲಿ ಸೊಪ್ಪಿಂದಾಗಲಿ ಆ ಒಂಥರ ಪೂರ್ತಿ ಗಟ್ಟಿ ಎಲ್ಲ ಫುಲ್ಲು ತಿಳಿ ಸಾರು ಅಂತಾರಲ್ಲ ರೀ, ಹಾಗಲ್ಲ, ಮೀಡಿಯಮ್ ಆಗಿ ತಿನ್ನೋ ರೂಢಿ ನಮ್ಗೆ. ಹಾಗಾಗಿ ಇವತ್ತು ಆದರೂ ನೀವು ಹೇಳ್ದಂಗೆ ಗಟ್ಟಿ ಸಾರು ಮಾಡ್ತೀನಿ, ತೋರಿಸ್ತೀನಿ ನಿಮಗೆ. ಈಗ ಅದು ಇಷ್ಟ ಆಯಿತು ಸ್ನೇಹಿತರೆ. ಆದಮೇಲೆ ಸ್ವಲ್ಪ ಉಪ್ಪು ಖಾರ ಅರಿಶಿನ ಹಾಕೋತೀನಿ. ಹಸಿ ಖಾರ ಹಾಕಿ ಇರಲಿಲ್ಲ, ಹಾಗಾಗಿ ನಾನು ಇವತ್ತು ಒಣ ಖಾರನ ಹಾಕಾಕತ್ತೀನಿ. ಬೇಳೆ ಸಾರಿಗೆ ಹಸಿ ಖಾರ ಹಾಕಿ ಮಾಡಿದ್ರೆ ರುಚಿ ಇನ್ನೂ ಜಾಸ್ತಿ ಇರುತ್ತೆ ರೀ. ನಮ್ಮ ಕಡೆ ಆಲ್ಮೋಸ್ಟ್ ನಾವು ಹಸಿ ಖಾರ ಹಾಕಿ ಮಾಡಿರ್ತೀವಿ, ಆದರೆ ಈಗೀಗ ನಾನು ಒಣ ಖಾರನ ಜಾಸ್ತಿ ಉಪಯೋಗ್ಸಾಕತ್ತೀನಿ. ಸ್ನೇಹಿತರೆ, ನಾನು ಅಲ್ಲಿಗೆ ಗ್ಯಾಸ್ ಆಫ್ ಮಾಡಿ ಓಡಿ ಹೋಗಿ ಮನ್ವಿತ ಕರ್ಕೊಂಬಂತ್ರಿ. ಬಸ್ ಬಂತು. ಇವತ್ತು ಸ್ಯಾಟರ್ಡೆ ಎಲ್ಲ ಹಾಫ್ ಡೇ ಬೇಗ ಬಂದರು. ಅದೆಲ್ಲ ಊಟ ಬಂದು ಊಟ ಎಲ್ಲ ಮಾಡಿದ್ರು. ಇಷ್ಟು ಯಜಮಾನ್ರು ಬಂದು ಇಷ್ಟೊಟ್ಟಿಗೆ ಊಟ ಮಾಡಿದ್ವಿ. ಇಲ್ಲಿ ನೋಡಿರಿ, ಈಗ ನೆಕ್ಸ್ಟ್ ಏನು ಕೆಲಸ ಚಾಲು ಮಾಡಿಕೊಂಡೆ ನಾನು, ಮನೆ ಕ್ಲೀನಿಂಗ್ ಮಾಡ್ಬೇಕಂತೇಳಿ ಚಾಲು ಮಾಡಿಕೊಂಡೆ. ಯಜಮಾನ್ರು ನಾನು ನಿಲ್ಲಕ್ದೇ ಇರೋದು, ಅವರು ಮಕ್ಕೋತೀನಿ ಅಂದ್ರೆ ಸ್ವಲ್ಪ ಹೊತ್ತು ನಂಗೆ ಮೇಲೆಲ್ಲ ನಿಲ್ಕಲ್ಲಲ್ಲ, ಅದೆಲ್ಲ ತೆಗೆದು ಕೊಟ್ಟು ಮಕ್ಕೊಬರ್ರಿ ಅಂತ ಅಂದೆ. ಹಾಗಾಗಿ ಮೇಲಿ ಸಾಮಾನೆಲ್ಲ ತೆಗೆದು ಕೊಡಕತ್ತಾರೆ. ಇದು ನೋಡ್ತಿರ್ಬೋದು ನೀವು, ವಿಡಿಯೋಕ್ಕೆ ಬಂದು ತೋರ್ಸಾಕತ್ತಾರ ಕ್ಯಾಮ್ರಾದಾಗ ಎಷ್ಟು ಗಲೀಜಾಗ್ಯಾವ ಅಂತೇಳಿ. ಅದ್ರ ಮೇಲೆ ಎಲ್ಲ ಚಿತ್ರ ಬಿಡಿಸ್ಬೋದು ರೀ, ಆ ಪರಿ ಧೂಳಿಟ್ಟವು. ಮೇಲೆ ಸಾಮಾನು ಜಾಸ್ತಿ ಏನು ಯೂಸ್ ಮಾಡ್ಕೊಂಡಿರಲ್ಲ, ಅವುಗಳ ಮೇಲೆ ಹಾಗೆ ಐತ್ರಿ. ಅದನ್ನ ಹಂಗೆ ಇಡೋಕ್ಕೂ ಮನ್ಸಾಗೋದಿಲ್ಲ. ಹೇಗೂ ಶ್ರಾವಣ ಅಲ್ಲ, ಮಾಡ್ಕೊಂಬಿಡೋಣ ಒಂದ್ಸರಿ ಡೀಪ್ ಕ್ಲೀನಿಂಗ್ ಅಂತೇಳಿ ಅಂದ್ಕೊಂಡು ನಾನು ನಿನ್ನೆನ ಅಂದ್ಕೊಂಡಿದ್ದೆ, ಆದರೆ ನಿನ್ನೆ ಆಗಲಿಲ್ಲ. ಇವತ್ತು ಹೇಗೂ ಹಾಫ್ ಡೇ ಬೇಗ ಬರ್ತಾರೆ ಮಕ್ಕಳು. ಆಮೇಲೆ ಎರಡು ಹೊತ್ತಿಗೆ ಅಲ್ಲಿ ಅಡುಗೆನೂ ಮಾಡಿಟ್ಟಿನಲ್ಲ, ಏನು ಕಿರಿಕಿರಿ ಇಲ್ಲ, ಮಾಡ್ಕೊಬೋದು ಅಂತೇಳಿ ಚಾಲು ಮಾಡ್ಕೊಂಡ್ವಿ. ಯಜಮಾನ್ರು ಬೈದರು, ನೀ ಇಷ್ಟು ಡೀಪ್ ಇದು ಸ್ವಚ್ಛ ಮಾಡ್ತೀಯ ಅಂದ್ರೆ ನಾನು ಅಂಗಡಿ ಬಂದರ ಮಾಡ್ತಿದ್ನಲ್ಲ, ಒಬ್ಬಾಕಿ ಎಷ್ಟು ಮಾಡ್ತಿ, ಮೊದ್ಲು ಪೇಷಂಟ್ ಒಂದು ಬಿಟ್ಟು ಇನ್ನೊಂದು ಕೆಲಸ ಹೆಚ್ಚಿಗೆ ಮಾಡಿದ್ರೆ ನೀನು ಮಲ್ಕೋತಿದ್ದಿ, ಈಗ ನೆಟ್ಟಗದಿದಿ, ಹಬ್ಬದಾಗ ಇಷ್ಟೆಲ್ಲ ಕೆಲಸ ಮಾಡೋದು ಐತೆ ನಿನಗೆ, ಮತ್ತು ಮಲ್ಕೊಂಡ್ರೆ ಏನು ಮಾಡೋದು ನೀನು ಅಂಥೇಳಿ ಬೈಯಾಕತ್ತಿದ್ರು. ಅದಕ್ಕೆ ನಾನು ಹೇಳಿದೆ, ಇಲ್ಲ ಮತ್ತೇನು ಮಾಡೋದು. ಅದು ಏನು ಗೊತ್ತು ರೀ, ಈ ಹೊಸ ಮನೆ ಒಳಗೆ ಫಸ್ಟ್ ನಾವು ಈ ಹಬ್ಬ ಮಾಡ್ತಿರೋದು ವರಮಹಾಲಕ್ಷ್ಮಿ ಹಬ್ಬ. ಇದುವರೆಗೂ ನಾವು ಮಾಡಿದ್ದಿಲ್ಲ. ಒಂಥರ ಭಾಳ ಅಂದ್ರೆ ಭಾಳ ಖುಷಿ ಐತೆ ನಮ್ಗೆ. ನಮ್ಮದೇ ಆದ ಸ್ವಂತ ಮನೆಯೊಳಗೆ ಮಾಡೋಣ ಅಂತ ಅಂದ್ಕೊಂಡು ನಾವು ಇದುವರೆಗೆ ಮಾಡಿರ್ಲಿಕ್ಕಿಲ್ಲ. ಹೋದ ಸರಿ ಮಾಡ್ಬೇಕಂತ ಅಂದ್ಕೊಂಡ್ವಿ, ಆದರೆ ನಾವು ಮನೆ ಓಪ್ನಿಂಗ್ ಮಾಡ್ತೀವಿ, ಅಲ್ಲಿ ಲಕ್ಷ್ಮಿ ಇಡ್ತೀವಲ್ಲ, ಮಾಡಬಾರ್ದು ಅಂತ ಅಂದಿದ್ರು ಅವರು. ಹಾಗಾಗಿ ನಾವು ಲಾಸ್ಟ್ ಟೈಮ್ ಮಾಡಲಿಲ್ಲ. ಹೇಗೋ ಹೊಸ ಮನೆಗೆ ಹೋಗಿಂದ ಚಾಲು ಮಾಡೋಣ ಬಿಡು ಅಂತ ಹೇಳಿದರು ತಾವೇ. ಹಾಗಾಗಿ ಈ ಸರಿ ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಮಾಡ್ತೀವಿ ಅಂದಮೇಲೆ ಶ್ರಾವಣ ಮಾಸ ದೊಡ್ಡ ಮಾಸ, ಎಲ್ಲ ಹಬ್ಬಗಳು ಚಾಲು, ಇನ್ನು ಒಂದು ಸರಿ ಮಾಡ್ಕೊಂಬಿಡೋಣ, ಬಂದು 6 ತಿಂಗಳಾಯ್ತು ಪೂರ್ತಿ ಕ್ಲೀನ್ ಮಾಡ್ಕೊಂಡು ಎಲ್ಲ ಮನೆ ಅಂದ್ಕೊಂಡು ನಾನು ಏನೋ ಏನೋ ಆಗೋದಾಗಲಿ ಮಾಡ್ತೀನಿ ನಾನು ಅಂತ ಹೇಳಿದೆ. ಸರಿ ಅಂತೇಳಿ ಸ್ವಲ್ಪ ಅವರೆಲ್ಲ ತೆಗೆದುಕೊಟ್ಟು ಹೋಗಿ ಮಲ್ಕೊಂಡ್ರು ಅವರು. ಯಾಕಂದ್ರೆ ಅವ್ರಿಗೆ ಮಧ್ಯಾಹ್ನ ನಿದ್ದೆ ಇಲ್ಲ ಅಂದ್ರೆ ಮತ್ತೆ ಕೆಲಸ ಆಗಲ್ಲ ಅವ್ರಿಗೆ. ಹಾಗಾಗಿ ಬಿಟ್ಟೆ ಹೋಗ್ಲಿ ಮಲ್ಕೊಳ್ಳಿ ಅಂತೇಳಿ ನಾನು ಅವಿಷ್ಟು ತೆಗೆದು ಕೊಟ್ರಿ, ತುಂಬಿ ಪುಟ್ಟಿಗೆ ಇಟ್ಟೀನಿ. ನೀರಿನ ಸಮಸ್ಯೆ ನಮ್ಮ ಮನೆಗೆ ಈಗ ಎಲ್ಲನೂ ಇಷ್ಟು ತಿಕ್ಕೋತ ಕೂಡಾಕ, ಯಾಕಂದ್ರೆ ಒಮ್ಮೆಲೆ ಟ್ಯೂಸ್ಡೇ ಬರುತ್ತೆ ನೀರು, ಏನು ಮಾಡೋದು ಗೊತ್ತಾಗಲ್ದು. ಹಾಗಾಗಿ ಮೊದ್ಲು ಈ ಸ್ಟ್ಯಾಂಡ್ ತಿಕ್ಕೊಂಡ್ರೆ ಸ್ಟ್ಯಾಂಡ್ ಮೇಲೆ ಅಪ್ಪಾ ದೇವರೇ, ನಮ್ಮ ಮನೆ ಮೇನ್ ರೋಡ್ಗೆ ಒಂದು ಐತಲ್ಲ ರೀ ಹೆವಿ ಮೇಲೆ ಜಗ್ಗು ಗದ್ದಲ ಇಲ್ಲೆಲ್ಲ ಗಾಡಿಗಳದ್ದು, ಹಾಗಾಗಿ ಧೂಳು ಭಾಳ ಇರ್ತೈತಿ. ಅದು ಎಲ್ಲ ಕರಿ ಕೂತ್ಬಿಟ್ಟೈತ್ರಿ, ಎಲ್ಲ ಇದು ಗ್ಯಾಸಿಂದು ಜಿಗಟ್ ಜಿಗಟ್ ಆಗ್ಬಿಟ್ಟಿದ್ವು ಎಲ್ಲ ಸಾಮಾನುಗಳನ್ನು. ಹಾಗಾಗಿ ಭಾಳ ತಿದ್ಕ ಟೈಮ್ ತೊಗೊಂಡ್ರೆ ನಾ ಈ ಸ್ಟ್ಯಾಂಡ್ ತಿಕ್ಕಕ್ಕೆ ಎಷ್ಟೊತ್ತಾಯಿತು. ಯಾಕಂದ್ರೆ ಅವೆಲ್ಲ ಒಂದೊಂದು ಏನು ತಂತಿ ತಂತಿ ಪ್ರತಿಯೊಂದನ್ನು ಕೈಯಲ್ಲೆಲ್ಲ ಹೋಗಿ ನೀಟಾಗಿ ಕ್ಲೀನ್ ಮಾಡ್ಬೇಕಲ್ಲ, ಟೈಮ್ ಹಿಡೀತು. ಒಂದು ಇದಕ್ಕೆ ಒಂದು 15 ನಿಮಿಷ ಕೊಟ್ಟೆ ನಾವು ಒಂದನ್ನು ತಿಕ್ಕಿ ತೊಳ್ಕೊಂಡು ಒಳಗೆ ಹೋಗಿ ಇಡೋಕನ ಅಷ್ಟು ಡೀಪ್ ಕ್ಲೀನ ಮಾಡ್ಕೊಂಬಿಟ್ಟೆ. ಆಮೇಲೆ ಏನಪ್ಪ ಅಂದ್ರೆ ಇನ್ನು ಹಬ್ಬ ಬಂತು ರೀ ನಾಳೆ ಭೀಮನ ಅಮಾವಾಸ್ಯೆ. ಒಟ್ಟಿನಲ್ಲಿ ಸ್ಪೆಷಲ್ಲಾಗಿ ಸೆಲೆಬ್ರೇಟ್ ಮಾಡ್ತೀವಿ ಪ್ರತಿಯೊಂದು ಹಬ್ಬನೂ. ಇಷ್ಟು ದಿವ್ಸದ ಜೀವನ ಬೇರೆ ನಮ್ಮದು, ಇನ್ನು ಮುಂದಿನ ಜೀವನನೇ ಬೇರೆ. ಒಂದು ಸ್ವಂತ ಮನೆಯೊಳಗೆ ನಾವು ಒಂದು ಏನಾದರೂ ಮೀನಿಂಗ್ಫುಲ್ ಸಕ್ಸಸ್ಫುಲ್ ಜೀವನ ನಡ್ಸಕತ್ತೀವಿ. ಹಾಗಾಗಿ ಇಲ್ಲಿ ನೋಡಿರಿ, ನನ್ನ ಮಗನ ಮನ್ವಿತ್ನ ಸ್ವಲ್ಪ ಹೆಲ್ಪ್ ಮಾಡಾಕತ್ತಿದ್ದ ನಂಗೆ. ಅಲ್ಲೆಲ್ಲ ನಾನು ತೊಳೆದಿದ್ನೆಲ್ಲ ಸ್ಟ್ಯಾಂಡ್, ಆ ನೀರು ಓಡಾಡಿ ಬೀಳ್ತಾರೆ ಅಂತೇಳಿ ಅದು ವೇಪರ್ ತೊಗೊಂಡು ನೀರೆಲ್ಲ ಸ್ವಚ್ಛ ಮಾಡಾಕತ್ತೇನ. ಒಟ್ಟಿನಲ್ಲಿ ನನ್ನ ಕೆಲಸ ಸ್ವಲ್ಪ ಬೇಗ ಆಗತ್ತಂತ ನಾ ಅನ್ಕೋರಿ. ಇವರೆಲ್ಲ ಹೆಲ್ಪ್ ಮಾಡಿಬಿಟ್ರೆ ನಂಗೆ ಸ್ವಲ್ಪ ಬೇಗ ಆಗುತ್ತೆ. ಹಂಗೆ ಮತ್ತು ಯಾಕಂದ್ರೆ ಇವರು ಇವತ್ತು ಅವ್ರ ಪಾಪ ಇಲ್ಲಲ್ಲ, ಅದಕ್ಕೆ ಮಗ ಹೆಲ್ಪ್ ಮಾಡಾಕತ್ತೇನೆ ರೀ ನಂಗೆ. ನಾ ಹೇಳಿಲ್ಲ, ನಾನು ಮಾಡ್ತೀನಿ ಮಮ್ಮಿ ಇದು ನೀರೆಲ್ಲ ಅಂದ. ಹಾಂ ಆಯ್ತು ಮಾಡೋಕಂದ ಅಂತಂದರೆ ಅಲ್ಲಿಂದ ಏನು ಶಾಪಿಂಗ್ ಒಂದು ಕೆಲಸ ಐತ್ರಿ. ಯಾಕಂದರೆ ಇವತ್ತು ಇದು ಮುಗಿಸ್ಕೊಂಡು ನಾಳೆಗೆ ಶಾಪಿಂಗ್ ಹೋಗ್ಬೇಕಂತೇಳಿ ನಾನು ಪ್ಲ್ಯಾನ್ ಮಾಡ್ಕೊಂಡೀನಿ. ಅವ್ರಿಗೆ ಹೇಳಿದೆ, ಸರಿ ಆಯ್ತು ನಾ ಶಾಪಿಂಗ್ ಐತೆ ಅಂದ್ರೆ ನಾಳೆನೇ ಬಂದ್ ಮಾಡೋಕ್ಕಾಗಲ್ಲ, ದುಡಿಮೆ ಈಗ ಇಂಪಾರ್ಟೆಂಟ್ ಐತಿ, ಹಬ್ಬ ಅಂದ್ಕೊಂಡು ಅದನ್ನು ಬಿಡೋಕ್ಕಾಗಲ್ಲ ಅಂತಂದ್ರೆ ಆಯ್ತು ನಾನು ಆದಷ್ಟು ನಾ ಬರತ್ಲೆ ರೆಡಿ ಇರು ಹೋಗೋಣ ಅಂತ ಅಂದರು. ಹಂಗಾಗಿ ನಾ ಎಷ್ಟೊತ್ತಿದ್ರು ಇವತ್ತಿನ ಮುಗಿಸ್ಕೊಂಡು ಹೋಗ್ಬೇಕಂತೇಳಿ ನಾನು ಪ್ಲ್ಯಾನ್ ಮಾಡಿ ಇದನ್ನು ತಡ್ಕೊಂಡಿದ್ರಿ ಕ್ಲೀನಿಂಗ್ನ. ಅದಿಷ್ಟು ಹೊರಗಿಂದು ಅದನ್ನು ಸ್ಟ್ಯಾಂಡ್ ಎಲ್ಲ ಕ್ಲೀನ್ ಮಾಡ್ಕೊಂಬಂದು ಸೀದಾ ಒಳಗಡೆ ಬಂದೆ. ಒಳಗಡೆದು ಅವಾಗವಾಗ ನಾನು ವಾರದಾಗ ಒಂದು ಸರಿ ಆದರೆ ಇದನ್ನ ಸ್ವಚ್ಛ ಮಾಡಿರ್ತೀನಿ ರೀ ಶೆಲ್ಫ್ ಅದೆಲ್ಲ. ಆದರೆ ಇದೇನು ಈ ಕಡೆ ಸ್ವಲ್ಪ ಇದೆಲ್ಲ ಜಾಸ್ತಿ ಬಾಂಡೆ ಅವನ್ನೆಲ್ಲ ಇಟ್ಟಿರ್ತೀನಲ್ಲ, ಅಲ್ಲಿ ಮಾಡ್ಕೊಳಕ್ಕಾಗಿದ್ದಿಲ್ಲ. ಅದ್ರ ಜೊತೆಗೆ ಇದು ಏನೋ ಅಡುಗೆ ಮನೆಯಿಂದು ಟೈಲ್ಸ್ ಗ್ಯಾಸ್ ಕಟ್ಟೆ ಮೇಲೆಲ್ಲ ಇಷ್ಟು ಟೈಲ್ಸು ಜಿಗಿಟ್ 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 ಆಗ್ಬಿಟ್ಟವ್ರಿ. ಹಾಗಾಗಿ ಅದನ್ನು ಪದೇ ಪದೇ ಮಾಡ್ಕೊಳ್ಳೋದು ಕಷ್ಟ. ಹಾಗಾಗಿ ಮಾಡೋಣ ಅಂದ್ಕೊಂಡು ಇದ್ರ ಸಲುವಾಗಿ ನಾನು ಕ್ಲೀನ್ ಮಾಡ್ಬೇಕಂತ ನನ್ನ ತಲೆ ಬಂದಿದ್ದೆ. ಈ ಅಡುಗೆ ಮನೆ ಗೋಡೆ ನೋಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಅಂಟು ಅಂಟು ಅಂಟಾಗ್ಬಿಟ್ಟಿತ್ತು. ಅದನ್ನು ನಾನು ಮೇಲೆ ಹತ್ತಿ ಮತ್ತೇನು ಮಾಡೋಕ್ಕಾಗಲ್ಲ, ಅಲ್ಲಂದು ಇಲ್ಲಿ ಸಿಗೋದಿಲ್ಲ ಅದು ನನ್ನ ಕೈಗೆ. ಅವ್ರಿಗೇನು ಹಚ್ಚೋದು ಎಲ್ಲ ಕೆಲಸನ ಅಂದ್ಕೊಂಡು ನಾನೇನ ಗ್ಯಾಸ್ ಕಟ್ಟೆ ಮೇಲೆನ ಹತ್ತಿ ಬಾಂಡೆ ತಿಕ್ಕೋ ಸೋಪು ಮತ್ತು ಒಂದು ಬ್ರಷು ನೀಟಾಗಿ ಸ್ವಚ್ಛ ಮಾಡ್ಕೊತ ಬಂದೆ.
ಯಪ್ಪ ಆಪರಿ ಆಗೈತೆ ನೋಡ್ರಿ. 6 ತಿಂಗಳದಾಗ ಮನಿ ಯಾಕಾರ ಆಗೈತಿ.
ಹೆಂಗೆ ಆತು ಗೊತ್ತ್ರಿ ಮನೆ, ಹೆಂಗಿತ್ತು ಮನೆ ಹಂಗಾಗೈತಿ, ತಳ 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 ಅನ್ನಕತ್ತೈತಿ ಅಡುಗೆ ಮನೆ.
ಅಂಟ್ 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 ಟೈಲ್ಸು, ಇದು ಗ್ಯಾಸ್ ಕಟ್ಟಿ ಎಲ್ಲ.
ಆಮೇಲೆ
ಈ ಕಿಟಕಿ ಇವು ಚಡಿ ಅಂತೂ ಇಟ್ಟು ದಪ್ಪ ಅದ ನೋಡ್ರಿ, ಅಂಟ್ ಅಂಟ ಬೆತ್ತ ಇದಂಗ. ಅವ್ರು ಇವ್ರ ಪಾಪ ಬ್ಯಾಡ ಅಂದ್ರು, ಮಕ್ಕೊಂಡ್ರು ಅವ್ರು. ಬ್ಯಾಡ ಎಲ್ಲಿ ಮಾಡ್ತಿ ಇದು ದೀಪಾವಳಿ ಮಾಡು ಅಂತ ಅಂದ್ರು. ನಾನು ಮತ್ತೆ 6 ತಿಂಗಳಿಗೆ ಈ ಮಟ್ಟಿಗೆ ಐತಿ, ಮತ್ತೆ ಇನ್ನು 3 ತಿಂಗಳು ಅಂದ್ರೆ 9 ತಿಂಗಳಿಗೆ ಅಂದ್ರೆ ಯಾವ ಥರ ಆಗ್ಬೋದು ಇದಂತೆ ಚಾಲು ಮಾಡ್ಕೊಂಡೆ.
ಮಮ್ಮಿ ಬಾ ಅಲ್ಲಿ.
ಓಪ ಎದಕ್ಕೆ ಬರಲಿ ನಾ ಇಲ್ಲಿ ಏನು ಮಾಡಕ್?
ಬಾ. ಮಮ್ಮಿ ಎಲ್ ವಾಟೆ ತಲ್ಲಿ ಚಾಲು ಅಲ್ಲ, ಅದನ್ನು ನಾನು ಅದೇ ಮೇಲೆ ತಿನ್ನೋಲ್ಲ ಎಲ್ಲ.
ಹ್ಞೂ ಹ್ಞೂ ಹಾಂ ಆಯ್ತಾ.
ಹ್ಮ್.
ಎಲ್ಲಿಗೆ ಬಂತ?
ಇದಿಷ್ಟ ಆಯ್ತು ತಿಕ್ಕೊಂಡೆ. ಯಪ್ಪ ಯಾಪರಿ ಹೊಲ್ಸಾಗೈತ್ರಿ.
ಹ್ಞೂ.
ಅಂಟ್ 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 ಈ ಪರಿ ಐತ್ ನೋಡಿ ಈ ಕಲ್ ಮೇಲೆ ಇಷ್ಟು.
ಮತ್ತೆ ಅಲ್ಲಿ ಬಾಂಡೆ ಸಾಮಾನು ಮೇಲೆ ಕುಂತೈತಿ ಇಲ್ಲಿ ಹುಡಿ, ಮತ್ತು ಗಾಡಿ ಮೇಲೆ ಕುಂದ್ರ ಬಿಡ.
ಯಪ್ಪ ಅನಾಹುತ ಐತಿ ಬಿಡು, ಕಸ ಆಟಿಟಿ ಇಲ್ಲಿ ಬಿಡ, ಧೂಳು ನೋಡಕ ಹೊಲ್ಸಾಗಿಲ್ಲ ಅನ್ನಂಗೈತಿ ಮನಿ.
ಹಾಂ.
ಈ ಇದ್ರ ಮೇಲೆ ಎಷ್ಟು ಇರ್ಬೇಕು, ಇಷ್ಟ ಹತ್ರ ಐತಿ ನೋಡು.
ಹ್ಞೂ, 1 ಕೆಜಿ ಇತ್ತ.
ಹಾ
ಹ್ಞೂ.
ಆಮೇಲೆ ಇವು ಟೈಲ್ಸ್ ಎಲ್ಲ ನೋಡ್ತಕ್ಕಂತಿದ್ವು.
ಹ್ಞೂ.
ಇನ್ನು ಅಲ್ಲಿ ಸ್ವಲ್ಪ ಐತಿ, ನಂಗೆ ಅದು ನಿಲ್ಲಿಸ್ಲಿಲ್ಲ, ಕೈ ಆಡ್ಸ್ಕೋಬೇಕಿತ್ತು ಇದ್ರಲ್ಲೇ, ನಂಗೆ ನಿಲ್ಲಿಸ್ಲಿಲ್ಲ.
ಹ್ಞೂ. ಹ್ಞೂ.
ಬಟ್ ಇದಿಷ್ಟೊಂದು ಕ್ಲೀನ್ ಮಾಡ್ಕೊಂಡು ಕಿಟಕಿ ಅಂತೂ ಕೈಯೇ ರಟ್ಟೆ ನೋವು ತಿಕ್ಕಿ ತಿಕ್ಕಿ ಚಡಿ ಮೇಲೆ ಇಟ್ಟಿಟ್ಟ ಹತ್ರ ಐತಿ.
ಹ್ಞೂ.
ಇದು ಇಲ್ಲಿ ಅದು ಇದು ಐತಲ್ರಿ, ಗ್ರೀನ್ ಕಲರ್ ಇಲ್ಲಿ ಹಾಕಿದ್ದು, ಅದನ್ನ ಕಟ್ ಮಾಡಿ ಇಲ್ಲಿ ಹಚ್ಚಿ ಬಿಡೋಣ.
ಹ್ಞೂ. ಹ್ಞೂ. ಹ್ಞೂ.
ಅದಕ್ಕೆ ಹಚ್ಚೋದು ಗ್ಯಾಸ್ ಹಿಂದೆ ಈ ಥರ ಗಲೀಜಾಗತ್ತಂತೇಳಿ, ಟೈಲ್ಸ್ ತಿಕ್ಕದಾಗತ್ತಂತೇಳಿ.
ಹ್ಞೂ. ಹ್ಞೂ. ಹ್ಞೂ.
ಆದ್ರೆ ಅದಕ್ಕೆ ಈ ಥರ ಟೇಪ್ ತೊಗೋಬೇಕು.
ಹ್ಞೂ.
ಇದು ಏನಾಗ್ಲಿಲ್ಲ, ಹೆದರ್ಕಿತ್ತು ನಂಗೆ. ಇಲ್ಲಿಂದ ನೀರು ಬಿಟ್ನೆ ನಾನು, ಸ್ವಲ್ಪ ನೆನೆಸಿದಿ ಗಾಡಿ ನೆನೆಸಿ ಸೋಪಿಂದ ಬ್ರಷಲ್ಲಿ ತಿಕ್ಕೀನಿ, ತಿಕ್ಕಿ ಅರ್ಬಿಲ್ ಒರೆಸ್ಕೊಂಡೀನಿ.
ಹ್ಞೂ. ಹ್ಞೂ. ಹ್ಞೂ.
ಮತ್ತು ನೀರು ಹೋಗುತ್ತೆ ಅಂದ್ಕೊಂಡೆ, ಹೋಗ್ಲಿ ಏನಾಗಿಲ್ಲ.
ಹ್ಞೂ.
ಇದಿಷ್ಟು ಮೇಲಿದೆಲ್ಲ ಮುಗೀತು, ಸ್ಟವ್ ಇದಿಷ್ಟು ಮುಗೀತಪ್ಪ. ಈಗ ಈ ಶೆಲ್ಫು ಅದಿಟ್ಟು ಮಾಡ್ಕೋಬೇಕು.
ಹ್ಞೂ. ಹ್ಞೂ.
ಅಡುಗೆ ಮನೆ ಅರ್ಧ ಆತು, ಬಾಂಡೆ ಇಟ್ಟಿದೆ ಅಲ್ಲಿ ಅಲ್ಲಿ ನೋಡು ಬುಟ್ಟಿ, ಅಷ್ಟು ಬಾಂಡೆ ತಿಕ್ಬೇಕು ಅವನು.
ಚೀಟಿಂಗ್ ಪಾಪ.
ಇದು ಸ್ಟ್ಯಾಂಡ್
ಹಾಂ ತಿಕ್ ತೊಳೆದೆ ಫಸ್ಟ್ ಅಲ್ಲಿ ಮಾಡ್ಕೊಂಬಂದೆ.
ಹಿಂಗೆ ನಡೆದದ ರೀ ಶ್ರಾವಣದ ಕೆಲಸ. ಹೆಲ್ಪ್ ಮಾಡ್ಬೇಕಂದ್ರೆ ನನಗೂ ಹವಾ ಕೂಲ್ ಐತ್ರಿ ಅಣ್ಣ, ಅಂಗಡಿಗೆ ಹೋಗ್ಬೇಕು, ಗಿರಾಕಿ ಇರ್ತೈತೆ ಅಂತ ಸ್ವಲ್ಪ ಮಲ್ಕೊಂಡಿದ್ರು. ಊಟ ಮಾಡಿ ಮೇಡಮ್ ಅವ್ರು ಫುಲ್ ಬಿಜಿ ಆಗಿಬಿಟ್ಟಾರ ಈಗ.
ಅವರೆಲ್ಲ ಬ್ಯಾಡ ಅಂದ್ರಿ, ಅದು ಮನ್ಸು ಬರೋದಿಲ್ರಿ.
ಮಾಡಬೇಡ ಅಂತ ದೀಪಾವಳಿ ಮಾಡೋಣ ಅಂತಂದೆ.
ಅದು ಫಸ್ಟ್ನೇ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಮಾಡಾಕ್ತೀವಿ, ಕ್ಲೀನ್ ಮಾಡ್ದಂಗೆ ಹೆಂಗೆ ಮಾಡ್ಬೇಕು ಹೇಳ್ರಿ.
ಹ್ಞೂ
ಹಾಗಾಗಿ ನಂಗೆ ತ್ರಾಸ ಆಗೋದಕ್ಕೆ ನಾ ಮಾಡ್ತೀನಿ. ನಾಳೆ ಶ್ರಾವಣ, ಇವತ್ತ ತಡ್ಕೊಂಡಿನಿ ಅಷ್ಟನ್ನು. ಇವತ್ತು 12 ಅವಲ್ಕ ಮುಗಿಸಬೇಕು ಇಷ್ಟು ಮಾಡಿ.
ಹ್ಞೂ ಓಕೆ.
ಹಂಗಂದು ಬಟ್ಟೆ ಬೆಳಿಗ್ಗೆ ಹೋಗೋದತ್ತೆ.
ಹ್ಞೂ ಇದು ಚಾಣ ಅಂತ ನೋಡ್ತಕ್ಕದಂಗೆ ಇತ್ತು ರೀ. ಇದು ಇಷ್ಟು ತಪ್ಪಾಗಿ ಬಂದಿತ್ತು. ಮಾಡ್ಯಾಡ್ರಿ ಅದಕ್ಕೆ ಮನಸ್ಸು ಮಾಡಿದ್ರೆ ಎಲ್ಲನೂ ರೆಡಿ ಆಗ್ತದೆ. ಅದ್ರ ಮನಸ್ಸು ಬರ್ಬೇಕು ಅಷ್ಟೇ ಅದು, ಹೌದಿಲ್ಲ ವಿ? ಹಾಂ.
ಸ್ನೇಹಿತರೆ, ಇನ್ನು ನೋಡ್ರಿ ಟೈಮ್ ಆಗೈತಿ 5:45 ಆತು. ಇಷ್ಟೊತ್ತವರೆಗೆ ನಂದು ಕೆಲಸ ಆದರೂ ಇನ್ನೂ ಪೂರ್ತಿಯಾಗಿ ಮುಗಿಲಿಲ್ಲ. ಒಟ್ಟಿನಲ್ಲಿ ಅಡುಗೆ ಮನೆ ಆಲ್ಮೋಸ್ಟ್ ಆತು ನೋಡ್ರಿ. ಇಷ್ಟು ತಿಕ್ಕಿ ದಬ್ಬ ಹಾಕೊಂಡು ನಾವು ಇಷ್ಟು ನೀರು ಇಳಿದ್ಮೇಲೆ ಒಂದು ಬಟ್ಟೆಲೆ ಒರೆಸಿ ಸೇರಿಸ್ಬೇಕು ಆ ಜಾಗಕ್ಕೆ ಅವನ. ಆಮೇಲೆ ತನು ಮಕ್ಕೊಂಡೇನ ಬಜ್ಜಿ ನೋಡ್ರಿ, ಅದು ಪಾಪ ನಾನು ಕೆಲಸ ಮಾಡ್ಕೊ ಕೂತ್ಬಿಟ್ಟೀನಿ. ಅದು ಹಸಿವಾಗಿ ಆ ಡ್ರಾದಾಗ ಅವ್ರು ತಿನ್ಸಿನ್ರ ರೀ ಅವು ಅದ್ರೊಳಗೆ ತಿನ್ಸಿ ಏನೇನದು ಅದ್ರ ನೋಡಿ ಒಂದೆರಡು ಬಿಸ್ಕಿಟ್ ತಿನ್ಕೊಂಡು ಆಟ ಆಡ್ಕೊಂತ ಇಲ್ಲೇ ಮಲ್ಕೊಂಡ್ಬಿಟ್ಟ. ಈಗ ಸ್ವಲ್ಪ ಏನಾರು ಮಾಡಿಕೊಂಡು ಕುಡ್ದು ಅಥವಾ ಚಹಾ ಅಥವಾ ಏನಾರು ಮಾಡ್ಕೊಂಡು ಕುಡ್ದು ಮತ್ತೆ ಕೆಲಸ ಚಾಲು ಮಾಡಬೇಕು. ಇಷ್ಟು ಕ್ಲೀನ್ ಆಗ್ತದೆ ನಂಗೆ ಅಡುಗೆ ಮನೆ ಒಂದು ಭಾಳ ತೊಂದರೆ ಇತ್ತು. ಮಿಕ್ಕಿದೆಲ್ಲ ಅಷ್ಟು ಧೂಳು ಧೂಳು ಇರ್ತೈತಿ, ಒರ್ಸ್ಕೋಬೋದು. ಇಲ್ಲೇ ಅಲ್ರಿ ಸಾಮಾನು ಜಾಸ್ತಿ ಅಡುಗೆ ಮನ್ಯಾಗನ, ಅವನ್ನ ಎತ್ತಿಟ್ಟು ಇದು ಮಾಡೋದು ಕಷ್ಟ. ಮೇಲಿದ್ದು ಸ್ವಲ್ಪ ಅಲ್ಲಿ ಯೂಸ್ ಇಲ್ಲದೆ ಇರೋದು ಜಾಸ್ತಿ ಇಟ್ಟಿದ್ದು ರೀ, ಅವು ಅಂತ ಅನಾಹುತ ಆಗಿದ್ದಾವೆ. ಅಷ್ಟು ತೆಗೆದು ಕೊಟ್ಟು ಹೋದ್ರು ಯಜಮಾನ್ರು, ಅವಿಷ್ಟು ತಿಕ್ಕೊಂಡಿನಿ. ಇವನ್ನ ನಡು ನಡು ಅವಾಗ ಅವು ಖಾಲಿ ಆಸತ್ತೆ ಖಾಲಿ ಆಸತ್ತೆ ಅಂತ ತಿಕ್ಕಿ ತಿಕ್ಕಿ ಇಟ್ಟಿರ್ತೀನಿ, ಆದರೂ ಬಿಡಲ್ಲ. ನಾಳೆ ತೊಗೋತೀನಿ ರೀ ಅವನ್ನ.
ತಿನ್ನು ಈಗ.
ನಾಳೆ ತೊಗೊಂಡು ಒಂದಿಷ್ಟು ಇವೊಂದು ಎರಡು ಸ್ವಲ್ಪ ಉಳಿದು ಅವು ಮೂರು ಆಟ್ ಬಾಕ್ಸ್. ಅಲ್ಲೇನು ಸಾಮಾನು ಭಾಳ ಇಲ್ಲ, ಇವು ಭಾಳ ಅದಾವೆ. ಇಷ್ಟು ಡಬ್ಬಿ ಸ್ಟೀಲ್ ಡಬ್ಬಿ ಇವನ್ ತಿಕ್ಕಿಟ್ಕೊಂಡೆ ಅಂದ್ರೆ ಕಾಜಿನೂ ಸ್ಟೀಲಿನೂ ಆಯ್ತು, ಕೆಲಸ ಮುಗೀತು ಅಡುಗೆ ಮನೆದು. ನಂಗೆ ಇದು ಟೈಲ್ಸ್ ಗೋಡಿನ ನೋಡ್ತಕ್ಕದ್ದಾಗಿತ್ತು ಅದು, ಹಂಗೆ ಅಂಟಂಟಾಗ್ಬಿತ್ತು. ಅಪ್ಪ ಬೆನ್ನು ನೋವಾಗತ್ತೈತಿ ಮಾಡಿ ಮಾಡಿ ತಿಕ್ಕಿ ತಿಕ್ಕಿ. ಮತ್ತು ನೋಡೋಣ ಮತ್ತೇನಾಗುತ್ತೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ, ಇವ್ರು ನಮ್ಮ ಯಜಮಾನ್ರು. ಸ್ನೇಹಿತರೆ ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿನಿ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಏನು ಶಿಲ್ಪ ಫುಲ್ ಎನರ್ಜಿಯಾಗಿ ಮಾತಾಡಕತ್ತ, ಎನರ್ಜೆಟಿಕ್ ಆಗಿ ಅದಾಳ ಬೆಳಿಗ್ಗೆ ಅಂತ ಅನ್ಕೋಬೋದು ನೀವು. ಕರೆಕ್ಟ್. ನಂಗೆ ಇವತ್ತು ಭಾಳ ಭಾಳ ಖುಷಿ ಆಗೈತಿ. ಯಾಕಂದ್ರೆ ಹೇಳ್ತೀನಿ ರೀ, ವಿಡಿಯೋ ಫುಲ್ ನೋಡ್ರಿ ಹೇಳ್ತೀನಿ. ಭಾಳ ಕಾರಣಗಳದು. ಹಂಗೆ ಇವತ್ತು ಭಾಳ ಖುಷಿ ಖುಷಿಯಿಂದ ಲಾಗ್ ಸ್ಟಾರ್ಟ್ ಮಾಡ್ಕೊಳಕತ್ತೀನಿ. ಹಂಗೆ ಖುಷಿಕಿದ್ದು ಒಂಥರ ಹೆಮ್ಮೆಯಿಂದ ಚಾಲು ಮಾಡಕತ್ತೀನಿ. ಯಾಕಂದ್ರೆ ಬಿಡ. ಏನಪ್ಪ ಅಂದ್ರೆ ಈ ಸದ್ಯಕ್ಕೆ ನಾವು ಈ ಲಾಗ್ನ್ಯಾಗ ವರಮಹಾಲಕ್ಷ್ಮಿ ಹಬ್ಬದ್ದು ಸೀರೆ ಶಾಪಿಂಗ್ ಅದೆಲ್ಲ ಮಾಡಿಕೊಂಡು ಜೊತೆಗೆ ಎಲ್ಲ ಇದ್ರು ನೋಡಿಕೊಂಡು ಬರ್ರಿ. ಆಮೇಲೆ ಯಾವ ಥರ ಸೀರೆ ತರ್ತೀನಿ, ಏನೆಲ್ಲ ತಗೋತೀನಿ ಎಲ್ಲ
ಕೋಮಾ ಡಾಟ್ ಡಾಟ್ ಕಾಮ್ ಏನೂ ಇಲ್ಲೇನು? ಪ್ಯಾರಾಗ್ರಾಫಿಗೆ ಚಲೋ ಮಾಡಿಬಿಟ್ರೆ ಚಲೋ ಆಗ್ಬಿಡ್ತಾನೆ.
ಇಲ್ಲ
ಇಂದಿನ ಪಾಠ ಅಂತೇಳಿ.
ಎಲ್ಲಾನು ನೋಡ್ಕೊಂಡು ಬರ್ರಿ. ಇವತ್ತು ಭಾಳ ಸ್ಪೆಷಲ್ ಐತಿ ಲಾಗ್, ಸ್ಕಿಪ್ ಮಾಡಿದ್ರ ಪೂರ್ತಿಯಾಗಿ ನೋಡ್ರಿ. ಆಮೇಲೆ ನನಗೆ ಕೆಲವೊಂದು ನಿಮ್ಮ ಹತ್ರ ಕೆಲವು ವಿಷಯನ ಮಾತಾಡೋದೈತ್ರಿ, ಅದಕ್ಕೆಲ್ಲ ನಿಮ್ಮ ಕಮೆಂಟ್ ಮೂಲಕ ಉತ್ತರ ತಿಳಿಸ್ರಿ.
ನಾನು ನಿಮ್ಮ ರಿಪ್ಲೈಗೆ ಕಾಯ್ತಿರ್ತೀನಿ. ಕೆಲವೊಂದು ಡೌಟ್ಸ್ ಅದ ನಂಗೆ, ಅದಂಗೆ ಕೇಳ್ತೀನಿ. ಅದ್ರಾಗ ನಾವು ಹೊಸ ಅವ್ರ ಏನು ರೀ ಶ್ರಮದ ಗೂಡು ಹೊಸ ಮನೆಯೊಳಗೆ ಫಸ್ಟ್ ವರಮಹಾಲಕ್ಷ್ಮಿ ಹಬ್ಬ ಭಾಳ ಭಾಳ ಸ್ಪೆಷಲ್ ಇದೆ ನಮಗೆ ಈ ವರ್ಷ. ಯಾಕ್ರಿ?
ಹಾಂ ಹೌದು ರೀ, ಸ್ಪೆಷಲ್ ಐತ್ರಿ.
ಹಂಗಾಗಿ ಭಾಳ ಖುಷಿ ಖುಷಿಯಿಂದ ಆಚರಿಸ್ಬೇಕಂತ ಅಂದ್ಕೊಂಡೀನಿ.
ಹ್ಞೂ ಹ್ಞೂ
ಭಾಳ ಸ್ಪೆಷಲ್ ಕೂಡ. ಹಾಗಾಗಿ ಯಾವ ಥರ ಸೀರೆ ತರ್ತೀನಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ. ಮತ್ತು ರೀ ಯಜಮಾನ್ರು ಹೊಸ ಲುಕ್ ನೋಡ್ರಿ ಹೆಂಗಾಗ್ಯಾರ, ಒಂದು 2 ವರ್ಷ ಸಣ್ಣರಾಗಿ.
ಮತ್ತೇನು ನನ್ನ ನಾವು ಆಕಿಗೆಲ್ಲ ಸ್ಪೆಷಲ್ ಇರೋದು. ನಾ ಗಡ್ಡ ಮಾಡ್ಸ್ಕೊಂಬಂದಿನಲ್ರಿ, ಆಕಿ ಹಿಂಗೆ ಹಿಂಗಿರ್ಬೇಕು, ಹಿಂಗಿದ್ರೆ ಇಷ್ಟ ಆಕಿಗೆ ಚೆಕ್.
ಹಾಂ, ನನಗೆ ಹಿಂಗಿದ್ರೆ ಇಷ್ಟ ರೀ, ಕ್ಲೀನಾಗಿರ್ಬೇಕು. ಅದೇನದು ಇಲ್ಲಿವರೆಗೆ ದಾಡಿ ಎಲ್ಲ ಗಡ್ಡ ಬಿಟ್ಕೊಂಡು ಅಸಹ್ಯ.
ಹ್ಞೂ ಹ್ಞೂ
ಮೊದಲೆಲ್ಲ ಅದನ್ನ ಇಷ್ಟಪಡ್ತಿದ್ದೆ, ಮೊದಲು ಮದುವೆಗೆ ಮುಂಚೆ ಅದನ್ನ ಇಷ್ಟಪಡ್ತಿದ್ದೆ ನಾನು, ಈಗ ಇಷ್ಟ ಆಗಲ್ಲ ಹಂಗೆ.
ಹಾಂ ಅವಾಗ ಬರ್ಡ್ ಬಾಯ್ ಅಂತ ಇಷ್ಟಪಡ್ತಿದ್ಲಿ, ಈಗ ಅಂಕಲ್ ಥರ ಇರೋ ಅಂತ ಅದಕ್ಕೆ. ಫಸ್ಟ್ ಟೈಮ್ ರೀ ನಾನು ಶ್ರಾವಣ ಬಂತಲ್ರಿ, ಈಗ ನಿಮ್ಗೆ ವಿಡಿಯೋ ಹಾಕ್ತೀನಿ. ಕಟಿಂಗ್ ಅಂಗಡಿ ಭಾಳ ಅಂದ್ರೆ ಭಾಳ ಗದ್ಲಿದ್ವು. ತನ್ನೋಗ ಕಟಿಂಗ್ ಮಾಡ್ಸ್ಕೊಂಡ್ ಹೋಗಿದ್ದೀನಿ. ಹಂಗೆ ನಾನು ಸೇವ್ ಮಾಡ್ಸ್ಕೊಂಬಂದ್ರತಂತ ಸೇವ್ ಮಾಡ್ಕೊಂಡ್ ಬಂದೀನಿ ರೀ.
ಅವಳ
ಮಾರ್ಕೆಟ್ ಹೊಂಟಿವಿ ನೋಡಿ, ಜಗಳ ಐತೆ. ಓಲನ ಬಾ ಓಲನ ಬಾ ಫೋನ್ ಕೊಡಿವ್ರಿ ಅಂತ
ಕಿವಿ ಹಂಗೆ ಇಟ್ಕೊಂಡಿದ್ದಿಲ್ಲ ರೀ, ಹಂಗೆ ಆಮೇಲೆ ಇಟ್ಕೋಬೇಕಂತ ಬಿಟ್ಟಿದ್ದೆ, ಈಗ ಹಾಕ್ಕೊಂಡೆ. ಇದು ರೀ
ಕ್ಯಾಮ್ರಾ ಆನ್ ಮಾಡಿ ಒದ್ರದ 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 ಬಾ ಏನು ಒದರ್ತಿ
ಹೌದು, ಇದು ಇದು ನಿಮ್ಮ ಗಾಡಿ ಚಾವಿ ಬೇಡ, ನಂಗೆ ಹೋಗ್ತೀರೇನ? ಅದು ಸ್ವಲ್ಪ ಹಾಕ್ರಿ, ನಂಗೆ ಸಿಗದೆ ನಿಲ್ಕೋದಕ್ಕೆ ಹಂಗೆ ಬಿಟ್ಟಿರ್ತ ನಾನು.
ಇಷ್ಟು ಇರ್ತೈತೆ ನಿನಗೆಲ್ಲ ಕಷ್ಟದ ಕೆಲಸನ.
ಅಷ್ಟು ಹೈಟ್ ಅದೇನೆ ನಾನು.
ಅದು ದಿನ ಬೂಸ್ಟ್ ಕೊಡಿ ಎತ್ತರಕ್ಕೆ.
ಹ್ಞೂ, ಬೋಸ್ ಆತು, ಎತ್ತರ ಆಗೋದು ಬೆಳೆಯೋದು. ವಯಸ್ಸೆಲ್ಲ ಮೀರ್ತಿ, ಅರ್ಧ ವಯಸ್ಸು ಕಳೆದ್ವಿ ಅಲ್ಲೇ. ಬೆಳಗ್ಗೆದು ನಾಷ್ಟದು ಬಾಡೆ ಎಲ್ಲ ಹಂಗದ ರೀ, ಅದು ಏನು ತಿಕ್ಕಿಲ್ಲ ಮಾಡಿಲ್ಲ. ಇವತ್ತೇನಾಗಿತ್ತಂದ್ರೆ ಒಂದು ಸಮಸ್ಯೆ ಆಗಿತ್ತು, ಬೆಳಿಗ್ಗೆ ಬೆಳಿಗ್ಗೆ ವಿಡಿಯೋ ಅಪ್ಲೋಡ್ ಮಾಡೋ ಸಲುವಾಗಿ ಎಲ್ಲ ಮೂಡ್ ಅಪ್ಸೆಟ್ ಆಗ್ಬಿಡುತ್ತೆ ನನಗೆ. ಹಾಗಾಗಿ ಎಷ್ಟು ಖುಷಿ ಖುಷಿಯಿಂದ ಇದ್ರಿ ನಾ ಇನ್ನು. ಅದೇನಾಗೈತೆ ಏನೋ ಸ್ವಲ್ಪ ಕಾರಣಾಂತರಗಳಿಂದ ಭಾಳ ಡಿಲೇ ಮಾಡಿ ಇವೆಲ್ಲ ಹಿಂಗೆ ಇಟ್ಟು ಹೊಕ್ಕಿನಲ್ಲ, ಎಲ್ಲರೂ ಹೊರಗೆ ಹೋದ್ರ ನೊರ್ಚು ನೊಣ ಆಗ್ಬಿಡ್ತದೆ. ಏನು ರೀ
ನೀನಲ್ಲ.
ಬಾಟಲ್ ತಗೊಲ್ಲೇನೋ ಒಂದು
ಖುಷಿ ಆತ್ ನೋಡ್ರಿ. ಇಷ್ಟೊತ್ತನ ಜಗಳ ಮಾಡತ್ತಿದ್ರಿ ಹೊಲಗ, ಹೊಲನ್ ಬಾ ಹೊಲನ್ ಬಾ ಅಂತೇಳಿ ನಾವು ಹೊಂಟೇವ್ರಿ ಹೊರಗಡೆ. ನಾ ನೋಡ್ರಿ ಅಂಕಲ್ ಆಗ್ಬಿಟ್ಟಿನಿ ಅಪ್ಪು.
ಮಾರ್ಕೆಟ್ ಅಲ್ರಿ, ಮಾರ್ಕೆಟ್ ಊರು ಯಾವ ಊರು?
ಅಲ್ಲಿ ಊರು
ಯಾವ ಊರು?
ಅಲ್ಲದು.
ಬಾಗಲಕೋಟೆ. ಇಲ್ಲಿ ಅವನ್, ಇಲ್ಲಿ ಅವನ್, ಮುಂದೆ ಅವನ್ರಿ. 12 ಮಾರ್ಕೆಟಿಗೆ ಬಂದೇವ್ರಿ. ಸ್ವಲ್ಪ ಜ್ಯುವೆಲರಿ ಅದೇ ಇದು ತೊಗೊಳೋದೈತಿ, ಅದಕ್ಕೆ
ಮಮ್ಮಿ ಬಲ್ಲಿ.
ಬಳಿ ಅದ ಒಬ್ಬ. ಹೌದು,
ಬ್ಯಾಕ್ರಿ ಇದು ನಿಮ್ಮೇನು ಮುನ್ನ
ನೀರು ಹಿಡ್ದೇನು ಅಂದ್ರ ಸರಿ ಇಡ್ಕರಿ, ನೀರ್ಸ್ಬಿಡ, ಇಳಿಸ್ರ ಅವ್ರು.
ತಾಳೆ ಇಲ್ಲಿ ನೋಡಿ ಚೆನ್ನಾಗಿದೆ, ಗೋಲ್ಡ್ ಇದ್ದಂಗೆ.
ಹ್ಞೂ ಹಾಂ, ಗೋಲ್ಡ್ ಇದ್ದಂಗೆ ಐತಿ. ಯಪ್ಪ ಜಪಸ್ ಹೇಳ್ತಾನೆ ನೋಡ. ಇದು ಎಷ್ಟು?
150 ರೂಪಾಯಿ. ಬಂಗಾರ.
ಬಂಗಾರ ಬಂಗಾರ.
ಹ್ಞೂ, ಬಣ್ಣ
ಇದ್ರಾಗ ಯಾವ ಕೋಳಿ ಸಣ್ಣ ಕೋಳಿ, ದೊಡ್ಡ ಕೋಳಿ.
ಅಲ್ಲಿ ಬ್ಯಾಡ್ರಿ. ಬ್ಯಾಡ ಬಿಡ್ರಿ, ನೀವು ರೇಟ್ ಭಾಳ ಹೇಳ್ತೀರ.
ಆ ರೇಟ್ ನೋಡ್ಬೇಡ ನೀವು ಫಸ್ಟ್ ಮನ್ಸಿಗೆ ಬಂದಿದ್ದು ಹೇಳ್ಬೇಕು ನನಗೆ. ಜಮಾಯಿಸಿ ಕೊಡ್ತೀವಿ ಅದೇ ಅದೇ.
ಏನು ಪದಕ ಸರ?
ಹಾಂ, 100 ರೂಪಾಯಿ ಇದನ್ನ ಕೊಡ್ರಿ, ದೊಡ್ಡದ ಕೊಡ್ರಿ.
ಹಾಂ, ಹಿಂಗೆ ಹೇಳ್ರಿ, ಇದು ಸಿಟ್ಟಿಲ್ಲ ನಾವು.
21 ಕೊಡು. ಹ್ಞೂ, ಅದು ಏನಂತಾರೆ, ಯಾವ ಬತ್ತಿ ಅದು? ಬತ್ತಿ ತಗೋ.
ಅದು ತೊಗೋತೀನಿ. 10 ರೂಪಾಯಿ.
ಮೇಡಮ್ ಅವ್ರು ಪೂಜೆ ಸಾಮಾನು ತೊಗೊಳತ್ತಾರ ರೀ. ಈಗ ನಾವು ಹೊಂದಿಕ್ರಿ ಪೂಜೆ ಅದು ಮಾಡಾಕಂದ್ರೆ ಹೆಣ್ಮಕ್ಳು ಇದನ್ನ ಬ್ಯಾರೆ ಅಲ್ರಿ ಶ್ರಾವಣದಾಗ.
ಮತ್ತು ನಾವು ಓದಿಟ್ಟು.
ಗಂಡಸ್ರ ಗಂಡು ಮಕ್ಳು ಯಾವ ಅಂಗಡಿ ಇಲ್ರಿ, ಬರೀ ಹೆಣ್ಮಕ್ಳು ಅದ ನೋಡ್ರಿ. ಹೆಣ್ಮಕ್ಳು ಹಾಕೋರು ಎಲ್ಲ. ರಗಡ್ ಸರ್ ಮಾರ್ಕೆಟ್ ಒಳಗೆ ವಿಡಿಯೋ ಮಾಡೀರಿ ನಾವು. ಆದ್ರೆ ಇಲ್ಲಿ ದೂರಿಂದ ನೋಡೋರು ಬಾಗಲಕೋಟೆಯವ್ರು ನೋಡ್ತಿರ್ತಾರೆ ಅಂತ ಹೇಳಿ ಶೂಟ್ ಮಾಡಾತೇನೆ. ಏನು ರೀ ಮತ್ತೆ?
ಬಳೆ ಕಲೆಕ್ಷನ್ ಎಷ್ಟು ಚಂದ ಅದ ನೋಡ್ರಿ.
ಹ್ಞೂ, ನೋಡ್ರಿ ಯಾವ ತೊಗೋತೀರಿ.
ಸೀರೆ ಹಿಡಿದಿರೋದು ಹುಡುಕ್ಬೇಕು ತಡಿ ಬನ ತೋಡ, ಮತ್ತೆ ಏನಾರ ಮಾಡ್ಬಾರ್ದಲ್ಲ ಹೋಗಿ.
ಹ್ಞೂ, ಹಾಕೊಳ್ಳೋ ಮೇಲೆ ಡಿಪೆಂಡ್ ರೀ. ಸೀರೆ ಹಿಡ್ಕೋತಾವ, ಬಳೆ ಹಿಡ್ಕೋತಾವ. ತನು, ನೀನು ಹುಲಿಗೆ ಆಗಿದ್ರೆ ನಿಂಗೂ ಬಲ್ಲಿ ತೋರಿಸ್ತಿದ್ದಿತ್ತು ನೋಡು. ಹುಲಿಗಿ ಕಟಿಂಗ್ ಮಾಡಿಸ್ಕೊಂಡು ಗಾಡಿ ನಿದ್ದೆ ಮಾಡಿದಾನೆ ಬರುತ್ತೆ ಈಗ ಫುಲ್. ಬಾಗಲಕೋಟೆ ಬರೋ ಮಟ್ಟ ನಿದ್ದೆ ಮಾಡ್ಯಾನ್ರಿ ಗಾಡಿಯಾಗ. ಈಗ ಇವ್ರು ಮೇಡಮ್ ಅವ್ರು ಎಷ್ಟು ಆತ ಗೊತ್ತಿಲ್ಲ, ನೋಡ್ಬೇಕು ಇವತ್ತು.
ಎಷ್ಟಣ್ಣ ಇದು?
ಹೆಣ್ಮಕ್ಳು ಕೆಲಸ ಜಲ್ದಿ ಮುಗಿದಲ್ಲ.
ಇವತ್ತೆಲ್ಲ ಕಲರ್ ಯಾವ್ದಾವ?
ಮನೆ ಐಟಮ್ ಬೇಕಾಗಿದ್ದು ರೀ. ಚಮಚ ಅದು ಇದು ಬುಟ್ಟಿ ಏನದ ಹೂವಿನ ಬುಟ್ಟಿ.
ಹಣ್ಣಿಂದು.
ಹ್ಞೂ, ಹಣ್ಣಿಂದ ಮಾರ್ಕೆಟ್ ಜೋರು ಐತಿ. ತನ್ನ ನೀನು ತೊಗೊಂಡಪ್ಪಾಜಿ? ನೀನು ತಗೊಂಡಿ? ವಾವ್, ಎಷ್ಟು ರೂಪಾಯಿ ಕೊಟ್ಟೆ ಅವಕ್ಕೆ?
ಹಾ, ಅಂತ ತಟ್ಟಿಲ್ಲ.
ಹಿಂಗೆ ತೋರ್ತಿಲ್ಲ, ಮಮ್ಮಿ ತೋರಿಸಿದ್ಲನ.
ಅವಕ್ಕೆ 40 ರೂಪಾಯಿ.
40 ರೂಪಾಯಿ. ಅದಕ್ಕೆ ಅವ್ರು ಹಾಕ್ರಿ.
ಸ್ನೇಹಿತರೆ, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದೀವಿ ರೀ. ಅದರಲ್ಲೇನೂ ತಿನ್ನಕ್ಕೆ ಪನ್ನಕ ಆಗಲಿಲ್ಲ, ಯಾಕಂದ್ರೆ ಮನ್ಯಾಗ ಅಡುಗೆ ಇತ್ತು, ನಿನ್ನೆ ಮಾಡಿದ್ದು ರೊಟ್ಟಿ ಇತ್ತು. ಹಾಗಾಗಿ ಬಂದು ಸ್ವಲ್ಪ ಪಲ್ಯ ಮಾಡಿಕೊಂಡು ಊಟ ಮಾಡಾಕತ್ತೀವಿ ರೀ ಇಷ್ಟು. ಆದರೆ ಮನ್ವಿತ್ ಸ್ಕೂಲಿಂದ ಬರೋಕೆ ಮುಂಚೆನೇ ಬರ್ಬೇಕು ಅನ್ನೋದಿತ್ತು ನಮ್ಮದು. ಅದೇ ಟೈಮ್ ತಕ್ಕಂಗೆ ಆಯಿತು. ಆದಷ್ಟು ಜಾಸ್ತಿನೇ ಮಾಡಿದ್ವಿ. ಆದರೆ ಕೆಲವೊಂದು ಕಡೆ ಎಲ್ಲ ವೀಡಿಯೋಸು ಏನದು ಕ್ಲಿಪ್ಪಿಂಗ್ ಎಲ್ಲ ತೊಗೊಲಿಲ್ಲ ನಾನು ಸೀರೆ ತೊಗೊಳುವಾಗ. ಕೆಲವು ಜನಕ್ಕೆ ಅಲ್ಲಿ ಮತ್ತು ಬೇರೆದವ್ರಿಗೆ ಪ್ರಾಬ್ಲಮ್ ಆಗ್ಬಾರ್ದು, ಕೆಲವು ಮಂದಿಗೆ ಇಷ್ಟ ಇರಲ್ಲ ಅಂತೇಳಿ ಅಂದ್ಕೊಂಡು ಈ ಸಲ ನಾನು ಇದು ಮಾಡಿದ್ದು. ಪ್ರತಿ ಸಲ ಎಲ್ಲ ಕಡೆ ಶೂಟ್ ಮಾಡಿರ್ತೀವಿ. ತೊಗೊಂಡು ಬಂದ್ವಿ ರೀ. ಅಲ್ಲೇ ಬರುವಾಗ ಸ್ವಲ್ಪ ರೈಸ್ ಇರಲಿಲ್ಲ ಮನ್ಯಾಗ,
ಏನೆಲ್ಲ ಇತ್ತು, ರೊಟ್ಟಿ ಇತ್ತು, ಬಂದು ಪಲ್ಯ ಮಾಡಿಕೊಂಡೆ. ರೈಸ್ ತೊಗೊಂಬಂದಿದ್ದೆ, ಎಗ್ ರೈಸ್ ಬೇಕಂತೇಳಿ ಒಂದು ಎಗ್ ರೈಸ್ ತೊಗೊಂಡು ಅಲ್ಲಿ ಸ್ಪೆಷಲಾಗಿ ಎಗ್ ಬೋಂಡ ಮಾಡಾಕತ್ತಿದ್ರು, ಅದನ್ನು ಕಟ್ಟಿಸ್ಕೊಂಡ್ ಬಂದಿದ್ವಿ. ಮಧ್ಯಾಹ್ನ ಊಟಕ್ಕೆ ಮನ್ಯಾಗನ ಊಟ ಮಾಡಿದ್ವಿ. ಹೊರಗಡೆ ಆದ್ರೆ ಒಂದು 300 ರೂಪಾಯಿ, 300-400 ರೂಪಾಯಿನ ಇಡ್ತಿದ್ವು ರೀ. ಹೇಗೂ ಮನ್ಯಾಗ ಅಡುಗೆ ಐತೆ ಬರ್ರಿ ಅಂತೇಳಿ ಎಲ್ಲ ಶಾಪಿಂಗ್ ಅಷ್ಟೇ ಮುಗಿಸ್ಕೊಂಡು ಫಸ್ಟ್ ಟೈಮ್ ನಾವು ಏನೇ ತಿಂದೇ ಇರೋಂಗೆ ಮನ್ಯಾಗ ಬಂದಿದ್ದು ಈ ಥರ ಆಗಿದ್ದು. ಅದು ಅಷ್ಟೆಲ್ಲ ಹಬ್ಬದ ಶಾಪಿಂಗ್ ಎಲ್ಲ ಮಾಡಿಕೊಂಡು ಬಂದೀವಿ ಅಂದ್ರೆ ಒಂದು ಎದಕ್ಕೆ ಹೋಗ್ಲಿ ಮನೆ ಬಿಟ್ಟು ತಿನ್ಕೊಂಡು ಬರ್ತಿದ್ವಿ ನಾವು. ಹಾಗಾಗಿ ಮನ್ಯಾಗ ಬಂದು ಊಟ ಮಾಡಿದ್ವಿ. ಒಟ್ಟು ಒಂದು 300-400 ರೂಪಾಯಿ, 300 ರೂಪಾಯಿ ಉಳ್ಸಿದ್ವಿ ಅಂತ ಹೇಳ್ಬೋದು. 400 ಏನಲ್ಲ ರೀ, ಒಂದು 300 ರೂಪಾಯಿ ಉಳ್ಸಿದ್ವಿ ಅಂತ ಹೇಳ್ಬೋದು ತಿನ್ನೋ ವಿಷಯದಾಗ, ಹೋಟೆಲ್ಗೆ ಹೋಗದೆ ಇರೋದಕ್ಕೆ. ಶಾಪಿಂಗ್ ಎಲ್ಲ ಏನೆಲ್ಲ ಮಾಡಿದೆ ಎಲ್ಲನೂ ನಿಮ್ಗೆ ನಾಳೆ ಲಾಗ್ನಾಗ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ನಾಳೆ ಲಾಗ್ನಾಗ ಶೇರ್ ಮಾಡ್ಕೋತೀನಿ, ಯಾಕಂದ್ರೆ ವಿಡಿಯೋ ಲೆಂದಿ ಆಗುತ್ತೆ. ಆದ್ರೆ ಇಷ್ಟೆಲ್ಲ ಶಾಪಿಂಗ್ ಆದರೂ ಕೂಡ ಪೂರ್ತಿ ಆಗಲಿಲ್ಲ, ಇನ್ನೂ ಅರ್ಧ ಆಯ್ತು, ಇನ್ನೊಂದು ಸ್ವಲ್ಪ ಇದಾವೆ ತೊಗೊಳವು. ಇನ್ನೊಂದು 4-5 ದಿವ್ಸ ಬಿಟ್ಟು, ಒಂದು ವಾರ ಬಿಟ್ಟು ಒಟ್ಟಿನಲ್ಲಿ ಅದಿಷ್ಟು ಶಾಪಿಂಗ್ ಮಾಡ್ಕೊಂಬರ್ಬೇಕು. ಹಾಗೆ ಮತ್ತು ಯಜಮಾನ್ರು ಊಟ ಅದೆಲ್ಲ ಆದಮೇಲೆ ಐಸ್ ಕ್ರೀಮ್ ತೊಗೊಂಬಂದಿದ್ರು. ಊಟ ಮಾಡಿಕೊಂಡು ಮನ್ವಿತ ಅದೆಲ್ಲ ಬಂದಮೇಲೆ ಒಟ್ಟಿಗೆ ಸೇರಿ 4 ಜನನ ಐಸ್ ಕ್ರೀಮ್ ತಿನ್ನಾಕತ್ತೀವಿ ನೋಡಿರಿ. ಇವತ್ತಿಂದು ಮೊನ್ನೆ ಹಬ್ಬದ್ದು ಕ್ಲೀನಿಂಗು, ಆಮೇಲೆ ಶಾಪಿಂಗು, ಎರಡು ದಿನದ್ದು ಲಾಗ್ಸ್ ನಿಮ್ಗೆ ಇಷ್ಟ ಆಗಿರ್ತೈತಿ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ಹಾಗೆ ಡ್ರೈ ಫ್ರೂಟ್ಸ್ ಇರಲಿಲ್ಲ ರೀ, ಇಲ್ಲಿ ಅಂಗಡಿ ತರಿಸ್ತೀವಲ್ಲ ಅವು ಏನದು ಅಷ್ಟು ಇದು ಸಫಿಸೆಂಟ್ ಅನಿಸ್ಲಿಲ್ಲ ನಮ್ಗೆ. ಅದಕ್ಕೆ ಇವ್ರೇನು ಮಾಡಿದ್ರು, ಯಜಮಾನ್ರ ಮಕ್ಳು ಅದಾರ ತಿನ್ನೋರು, ಈಗ ಹಬ್ಬನ ಬಂತು ಇರಲಿ ಅಂತೇಳಿ ಆನ್ಲೈನಾಗ ಆರ್ಡ್ರ್ ಮಾಡಿ ತರಿಸಿದ್ರು. ಮೂರೂ 150 ಗ್ರಾಮಿನ ಅದಾವ ರೀ ಅವು ಮೂರೂ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ. ಡ್ರೈ ಫ್ರೂಟ್ಸ್ ಅಂದಾಕ ನಮ್ಮ ಮನ್ಯಾಗ ನಾವು ಜಾಸ್ತಿ ಇದು ಅಷ್ಟನ್ನ ಯೂಸ್ ಮಾಡೋದು, ಬೇರೆ ಇನ್ನೂ ಉಳ್ದಿದ್ದದಲ್ಲ ಅವು ಎಂಥವು ಇರ್ತಾವೆ ಅಂತಂದು ಗೊತ್ತಿಲ್ಲ ನಮ್ಗೆ. ಡ್ರೈ ಫ್ರೂಟ್ಸ್ ಅಂದು ಇವು ಮೂರು ನಮ್ಮ ತಲೆಗೆ ಬರೋದು. ಇವು ಮೂರನ್ನೇ ಯಾವಾಗಲೂ ತಿನ್ಕೋತ ಬಂದೀವಿ, ಇವು ಮೂರೇ ಇರ್ತಾವೆ ನಮ್ಮ ಮನ್ಯಾಗ ಈಗೂ. ಹಾಗಾಗಿ ತರಿಸಿದ್ವು ಚಲೋ ಇದ್ವು. ಈಗ ಅಂಗಡಿ ತೊಗೊಳಕ್ಕಿಂತ ಸ್ವಲ್ಪ ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಜಾಸ್ತಿ ಇದ್ವು ಅಂತಲೇ ಹೇಳ್ಬೋದು. ಚಲೋ ಐತ್ರಿ ಕಂಪ್ನಿ ಮಾತ್ರ, ನಮ್ಗೆ ಇಷ್ಟ ಆಯಿತು. ಈ ಲಾಗ್ ನಿಮ್ಗೆ ಇಷ್ಟ ಆಗಿರ್ತೈತೆ ಅನ್ಕೋತೀನಿ ಸ್ನೇಹಿತರೆ. ಇಲ್ಲಿಗೆ ಇವತ್ತಿನ ಈ ಲಾಗ್ ಮುಗಿಸ್ತೀನಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.